Hi friends, welcome back to my channel. ನಿನ್ನೆ ವಿಡಿಯೋ ಇದು ಕಂಟಿನ್ಯೂ ಮಾಡಕತ್ತೀನಿ ಫ್ರೆಂಡ್ಸ್. ಬರೀ ಇವತ್ತೇನೇನಾಗ್ತದೆ ಅಂತೇಳಿ ಶೇರ್ ಮಾಡ್ತೀನಿ ನಿಮ್ಮ ಜೊತೆಗೆ. ಬರೀ ವಿಡಿಯೋ ಸ್ಟಾರ್ಟ್ ಮಾಡೋಣಂತ. ಕೆಲಸ ಮಾಡ್ತೀರೇನು? ಹೆಲ್ಪ್ ಮಾಡ್ತೀರೇನು?
ಯಾರಲ್ಲ ಅವಳು ಹುಡುಗಿ?
ಹೆಲ್ಪ್ ಮಾಡ್ತೀರೇನು ಮಮ್ಮಿಗೆ? ಹಾಯ್, ಟಾಟಾ ಟಾಟಾ. ಹಾಡು ಹೇಳು ಒಂದು. ತದ್ದಿನ್ ತದ್ದಿನ್ ತಜ್ಜೆನ್ನುತ್ತ ಹೇಳು. ಹ್ಮ್ ಹ್ಮ್ ಹ್ಮ್
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ಹ್ಮ್ ಹ್ಮ್. ಇಷ್ಟು ದಿನ ಅಂತೂ ಮಳೆ ರಪ ರಪ ಬಿತ್ತು ಫ್ರೆಂಡ್ಸ್. ಇವತ್ತು ಸೂರ್ಯಾಗ ನೆನಪಾಗೈತಿ, ಭೂಮಿನೂ ಒಂದು ಐತೆ ಅಂಥೇಳಿ ಇವತ್ತು ಕಂಡಾನ. ಸೊ ಹಾಗಾಗಿ ಮೂರು ಮಷಿನ್ ಹೊಂಟಾವ ಹೆಸರು ಹಾಕಕ್ಕೆ. ಹೆಸರು ಭಾಳ ಲಾಸ್ ಆಗ್ಯಾವ ಫ್ರೆಂಡ್ಸ್. ಇದೆಲ್ಲ ಎಲ್ಲಿ ಗೊತ್ತಾಕೈತಿ ಸೂರ್ಯಾಗ?
ಮಾತಾಡೋದು ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು?
ಹೋಗಲಿ ಬಿಡ್ರಿ ಫ್ರೆಂಡ್ಸ್. ಸೂರ್ಯ ಬಂದರು ಚಂದ್ರ ಬಂದರು ನಮ್ಮದಂತೂ ನಿಲ್ಲೋದೇ ಇಲ್ಲ. ಸೊ ನಿನ್ನೆ ಕಟ್ ಮಾಡಿದ್ದ ಬ್ಲೌಸು ಸ್ಟಿಚ್ ಮಾಡಿದ್ದೆ, ಹಾಫ್ ಆಗಿತ್ತು. ಅದಕ್ಕೆ ಇವತ್ತು ಪೂರ್ತಿ ಮಾಡೋಣ ಅಂತೇಳಿ ಬೇಗ ಬೇಗ ಕೆಲಸ ಮುಗಿಸ್ಕೊಂಡು ಸ್ಟಾರ್ಟ್ ಮಾಡಿಬಿಟ್ಟಿನಿ. ಕೆಲಸದ ಜೊತೆಗೆ ಇದನ್ನು ಮಾಡೋದ್ರಿಂದ ನನಗೆ ಸ್ವಲ್ಪ ನಿರಾಳ ಅನ್ಸುತ್ತೆ ಫ್ರೆಂಡ್ಸ್. ಶಾಪ್ ಗೀಪ್ ಓಪನ್ ಮಾಡಿದವ್ರಿಗೆ ಸ್ವಲ್ಪ ಕಷ್ಟ ಅನ್ಸುತ್ತೆ. ನಾನು ಮನೆಗೆ ಮಾಡಿರೋದ್ರಿಂದ, ಮನೆಯೊಳಗೆ ಮಾಡಿರೋದ್ರಿಂದ ಇದು ಒಂದು ಅಡ್ವಾಂಟೇಜ್ ನಮ್ಗೆ ಟೈಲರ್ಸ್ಗಳಿಗೆ. ಯಾಕಂದ್ರೆ ನಮ್ಗೆ ಯಾವಾಗ ಬೇಜಾರಾಗ್ತೈತಿ ಆ ಕ್ಷಣನ ನಾವು ಬಿಟ್ಟು ಎದ್ದು ಸ್ವಲ್ಪ ರೆಸ್ಟ್ ಮಾಡ್ಬೋದು. ಚಿಟ್ಟು ಇರೋದ್ರಿಂದ ನಾನು ಕಂಪ್ಲೀಟಾಗಿ ಕೂತ್ಕೊಳ್ಳೋಕ್ಕಾಗಲ್ಲ. 1 ಅವರ್ ಅಷ್ಟು ಹಿಂಗೆ ಹೊಲಿತೀನಿ ನಾನು. 3-4 ತಾಸೆಲ್ಲ ಕುಂತು ಅದ್ರ ಜೊತೆಗೆ ಟೈಮ್ ಸ್ಪೆಂಡ್ ಮಾಡೋಕ್ಕಾಗಲ್ಲ. ಹಾಗಾಗಿ ಹಾಫ್ ಆಗಿಬಿಟ್ಟಿದ್ದೆಲ್ಲ ಅದನ್ನು ಕಂಪ್ಲೀಟ್ ಇವತ್ತು ಮಾಡಕತ್ತೀನಿ. ಹೂವು ಪಟ್ಟಿ ಕಾಜಾ ಪಟ್ಟಿ ಹಚ್ಕೊಂಡು ಅದು ಒಂದು ಬ್ಲೌಸ್ ಸ್ಟಿಚ್ ಮಾಡಿದೆ, ಸ್ಲೀವ್ ಅಟ್ಯಾಚ್ ಮಾಡಿ. ಇನ್ನೂ ಒಂದಿತ್ತಲ್ಲ ಫ್ರೆಂಡ್ಸ್ ವರ್ಕ್ ಹಾಕೋದು, ಅವನ್ನೆಲ್ಲ ಅಟ್ಯಾಚ್ ಮಾಡಕತ್ತೀನಿ. ಇದು ಕಂಪ್ಲೀಟಾಗಿ ಹಾಕಿದೆ ಫ್ರೆಂಡ್ಸ್. ಇವತ್ತು ಎರಡು ಸೇರಿ ಎರಡು ಬ್ಲೌಸನ್ನು ನಾನು ಸ್ಟಿಚ್ ಮಾಡಿದೆ. ಅದಾದಮೇಲೆ ಇದ್ರದ್ದು ಮೂರುದು ಒಂದು ವೀಡಿಯೋ ಮಾಡ್ತೀನಿ ಫ್ರೆಂಡ್ಸ್, ಬೇರೆ ಸಪ್ರೇಟ್. ಇದಕ್ಕಿನ್ನ ಇನ್ನು ಸ್ಟೋನ್ ಹಚ್ಚಬೇಕು, ಐರನ್ ಮಾಡಬೇಕು. ಸೊ ಹಾಗಾಗಿ ಇದನ್ನೆಲ್ಲ ಮುಗಿಸ್ಕೊಂಡು ಆಮೇಲೆ ವೀಡಿಯೋ ಮಾಡೋಣ ಅಂದ್ಕೊಂಡೆ. ಯಾಕಂದರೆ ಪದೇ ಪದೇ ತೋರಿಸ್ತಾ ಇದ್ರೆ ನಿಮಗೂ ಕ್ಯೂರಿಯಾಸಿಟಿ ಇರಲ್ಲ. ಸೊ ಹಾಗಾಗಿ ಇದು ಚಲೋ ಬಂತು ಫ್ರೆಂಡ್ಸ್. ಸಿಂಪಲ್ ಹಾಕ್ಕೊಂಡಿದ್ರು ಇವರು embroidery, ಇದಕ್ಕೆ ಚಲೋ ಅನ್ನಿಸ್ತು. ಇದು ಮೈಸೂರು ಸಿಲ್ಕ್ ಸ್ಯಾರಿ ಜೊತೆಗೆ ತೋರಿಸಿದ್ನಲ್ಲ ನಿನ್ನೆ, ಅದು ಕಂಪ್ಲೀಟ್ ಆಯಿತು. ಸೊ ಆಲ್ಮೋಸ್ಟು ಒಂದು ಕಸ್ಟಮರ್ದು ಕಂಪ್ಲೀಟ್ ಆಗೈತಿ. ಸೊ ಹಬ್ಬ ಬರೋಷ್ಟಿಗೆ ಅಂದ್ರೆ ನಂದೊಂದು ಬ್ಲೌಸ್ ಹಾಕ್ಕೋಬೇಕಂತ ಹೇಳಿದೆ. ಮಧುಬಾಲ ಹೇಳಿದ್ನಲ್ಲ ಫ್ರೆಂಡ್ಸ್, ಅದು ಡಿಸೈನ್ ಸ್ಟಾರ್ಟ್ ಮಾಡ್ತೀನಿ ನಾಳೆಯಿಂದ. ನಿಮ್ಗೆ ಅದ್ರದ್ದು ಅಪ್ಡೇಟ್ ಕೊಡ್ತಾ ಇರ್ತೀನಿ. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ಸ್ವಲ್ಪ ರೆಸ್ಟ್ ಮಾಡಿದೆ ಫ್ರೆಂಡ್ಸ್. ರೆಸ್ಟ್ ಮಾಡಿ ಸಾಯಂಕಾಲನ ಆಗಿಬಿಡ್ತು. ಎಲ್ಲ ಕೆಲಸ ಸಾಯಂಕಾಲದ ಮುಗಿಸ್ಕೊಂಡು ಮತ್ತು ನಾನು ಏನು ಮಾಡಿದೆ ಅಂದ್ರೆ ಡಿಸೈನ್ ಎಡಿಟ್ ಮಾಡಬೇಕಲ್ಲ ಫ್ರೆಂಡ್ಸ್, ಅದು ಹೇಳಿದ್ದೆಲ್ಲ ಮಧುಬಾಲದಂತೇಳಿ. ಅದು ಫಸ್ಟ್ ಟೈಮ್ ಭಾಳ ಕಸ್ಟಮರ್ ಕೇಳಕತ್ತಾರ ಫ್ರೆಂಡ್ಸ್. ಫುಲ್ ಅಂದರೆ ಫುಲ್ ಟ್ರೆಂಡ್ನಾಗ ಐತಿ. ಟ್ರೆಂಡಿಗೆ ಬಂದ ಭಾಳ ದಿನ ಆತು. ಎಲ್ಲಿ ನೋಡ್ತೀರಿ ಅಲ್ಲಿ ಬರೀ ಅದ ಬ್ಲೌಸ ನೋಡಕತ್ತೀನಿ. ಸೀರಿಯಲ್ ಒಳಗಾಗಲಿ, ಆಮೇಲೆ ಫ್ಯಾನ್ಸಿ ಉಡ್ತಾರಲ್ಲ ಟ್ರೆಂಡಿಯಾಗಿ. ಸೊ ಅವ್ರ ಕಡೆನೂ ಜಾಸ್ತಿ ಅವನ್ನ ಕೇಳಕತ್ತಾರ. ನನಗೂ ಒಬ್ರು ಕಸ್ಟಮರ್ ಕೇಳಿದರು, ನನ್ಗೆ ಆ ಥರ ಒಂದು ಬ್ಲೌಸ್ ಸ್ಟಿಚ್ ಮಾಡಿಕೊಡ್ಬೇಕಿತ್ತು ಅಂತೇಳಿ. ಸೊ ಅದಕ್ಕೆ ನಾನು ಒಂದು ಸಲ ಸ್ಟಿಚ್ ಮಾಡಿಲ್ಲಾಗಿತ್ತು. ಅದಕ್ಕೆ ನನ್ನ ಬ್ಲೌಸ್ ಒಳಗೆ ಫಸ್ಟ್ ಸ್ಟಿಚ್ ಮಾಡಿ ಆಮೇಲೆ ಕಸ್ಟಮರ್ ಬ್ಲೌಸ್ ಸ್ಟಿಚ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಅದಕ್ಕೆ ನಾನು ಈಗ ಸದ್ಯಕ್ಕೆ ಬೇಡ ರೀ, ಇದೇನು ಬ್ಲೌಸ್ ಹಾಕ್ಯಾರಲ್ಲ ಫ್ರೆಂಡ್ಸ್, ಅದೇ ಕಸ್ಟಮರು, ಅವ್ರು ಸಖತ್ ಟ್ರೆಂಡಿ. ಸೊ ಹಾಗಾಗಿ ನಾನು ಫಸ್ಟ್ ನನ್ನ ಬ್ಲೌಸ್ ಒಳಗೆ ಹಾಕ್ಕೊಂಡು ಆಮೇಲೆ ನಿಮ್ಗೆ ತೋರಿಸ್ತೀನಿ ರೀ ಅಂತ ಹೇಳಿದೆ ನಾನು. ಫಸ್ಟ್ ನಾನು ಹಾಕ್ಕೊಂಡ್ರೆ ನನಗೆ ಗೊತ್ತಾಗ್ತೈತೆ, ಐಡಿಯಾ ಬರ್ತೈತಿ. ನನ್ನ ಬ್ಲೌಸ್ ಹಾಕ್ಕೊಂಡಾದ್ಮೇಲೆ ವೇಟ್ ಮಾಡಿರಿ ಅಲ್ಲಿ ಮಟ್ಟ ಅಂತ ಹೇಳೀನಿ. ಸೊ ಅವರು ಬೈಲೊಂಗಲ್ದಾಗಿರ್ತಾರೆ, ಅಲ್ಲಿಂದ ಕೊರಿಯರ್ ಮಾಡ್ತಾರೆ. ಸೊ ಇವನ್ನೆಲ್ಲ ಕಂಪ್ಲೀಟ್ ಮಾಡಿ ಕೊರಿಯರ್ ಮಾಡಿ ನಾನು ಹಾಕ್ಕೊಂಡು ತೋರಿಸಿ ಆಮೇಲೆ ಕಸ್ಟಮರ್ ಬ್ಲೌಸ್ ಸ್ಟಿಚ್ ಮಾಡ್ಬೇಕು ಫ್ರೆಂಡ್ಸ್. ಇದು ಡಿಸೈನ್ ನಾನು ತರಿಸ್ಕೊಂಡಿದ್ದೆ, ಮಾಡೋಕ್ಕೆ ಹೇಳಿದ್ದೆ ಆ್ಯಕ್ಚುಲಿ. ಇದು ಮಧುಬಾಲದ ಡಿಸೈನ್ದು, ಇದು ರೆಡಿಮೇಡ್ ಡಿಸೈನ್ ಫ್ರೆಂಡ್ಸ್. ಇದು ಮಾಡಿ ಇರೋದು ಒಂದೇ ಸೈಜ್ ಇರೋದಿಲ್ಲ, ನಮ್ಗೆ ಬೇಕಾದ ಸೈಜಿಗೆ ನಾವು ಎಡಿಟ್ ಮಾಡ್ಕೋಬೋದು. ಈ ಥರ ಸಾಫ್ಟ್ವೇರ್ ಒಳಗೆ ಹಾಕ್ಕೊಂಡು ಈ ಥರ ರೈಟ್ ಟು ಲೆಫ್ಟು ಸಪ್ರೇಟ್ ಬಂದಿತ್ತು ಫ್ರೆಂಡ್ಸ್. ಇದು ಬ್ಯಾಕ್ ಹುಕ್ ಬರುತ್ತಲ್ಲ, ಸೊ ಹಾಗಾಗಿ ಇದನ್ನು ಡಿಲೀಟ್ ಮಾಡ್ಕೋಬೇಕಂದೆ, ಬಟ್ ಒಂದೊಂದು ಡಾಟ್ ಇತ್ತಲ್ಲ, ಹಾಗಾಗಿ ಸ್ಕಿಪ್ ಮಾಡೋಣ ಮಷಿನ್ ಒಳಗೆ. ಹೆಂಗಿದ್ರು ಈ ಥ್ರೆಡ್ ಲಾಸ್ಟ್ ಬರ್ತಿತ್ತ, ಹಾಗಾಗಿ ಅದು ಸ್ಕಿಪ್ ಮಾಡಿಬಿಟ್ರೆ ಆತ್ಬಿಡು ಅಂಥೇಳಿ ಅದನ್ನೇನು ಎಡಿಟ್ ಮಾಡ್ತಾ ಜಾಸ್ತಿ ಟೈಮ್ ವೇಸ್ಟ್ ಮಾಡಲಿಲ್ಲ. ಜಸ್ಟ್ ಪೆನ್ ಡ್ರೈವ್ಗಷ್ಟೇ ಅಪ್ಲೋಡ್ ಮಾಡ್ಕೊಂಡ್ಬಿಟ್ಟೆ. ನನಗೆ ನಾರ್ಮಲ್ 100 ಇರುತ್ತಲ್ಲ ಫ್ರೆಂಡ್ಸ್ ಉಷಾ ಮಷಿನ್ ಒಳಗೆ, ಸೊ ಅದು ಬಂದ್ರೆ ಫಿಟ್ಟಿಂಗ್ ಕರೆಕ್ಟ್ ಆಗುತ್ತೆ ಫ್ರೆಂಡ್ಸ್. ಮತ್ತು ಸ್ವಲ್ಪ ದಪ್ಪ ಇದ್ರಂದ್ರೆ 110, ಮತ್ತು ಭಾಳ ದಪ್ಪ ಇದ್ರಂದ್ರೆ 120 ಈ ಥರ ಹೋಗುತ್ತೆ. ಸೊ ಹಾಗಾಗಿ ನಾನು ಅದನ್ನೇನು ಜಾಸ್ತಿ ಎಡಿಟ್ ಮಾಡಲಿಲ್ಲ. ಸೊ ಇವತ್ತಿನ ವೀಡಿಯೋ ಇಷ್ಟ ಆಗಿತ್ತು ಫ್ರೆಂಡ್ಸ್. ನಾಳೆ ಮತ್ತೊಂದು ವೀಡಿಯೋ ಒಳಗೆ ಸಿಗ್ತೀನಂತ ವಿತ್ ನ್ಯೂ ಡಿಸೈನ್ಸ್ ಜೊತೆಗೆ. ಅಲ್ಲಿ ತನಕ ಫುಲ್ ವೀಡಿಯೋ ನೋಡಿದವರಿಗೆ thank you ಹೇಳ್ತಾ ಇದ್ದೀನಿ. ಡೈಲಿ ಯಾರು ವೀಡಿಯೋ ನೋಡಿ ಸಪೋರ್ಟ್ ಮಾಡಕತ್ತಿರೋರಿಗೆಲ್ಲ thank you so much ಹೇಳ್ತೀನಿ ಫ್ರೆಂಡ್ಸ್. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿರಿ. ಯೂಟ್ಯೂಬ್ನಾಗ ನೋಡೋರು ಸಬ್ಸ್ಕ್ರೈಬ್ ಮಾಡಿರಿ, ಫೇಸ್ಬುಕ್ನಾಗ ನೋಡೋರು ಫಾಲೋ ಮಾಡಿರಿ. Thank you so much.
ಖತಮ್.